ankola ತಾಲೂಕಿನಲ್ಲಿ ನಡೆದ ಶಿರೂರು ಗುಡ್ಡ ಕುಸಿತಕ್ಕೆ ಇಡೀ ರಾಜ್ಯವೇ ಕಂಬನಿ ಮಿಡಿದಿದೆ. ಆದರೆ ಕಾರವಾರ ankola ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಸ್ವಪಕ್ಷದವರು ಎನ್ನುವ ಪರಿಜ್ಞಾನವೂ ಇಲ್ಲದೆ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯರ ಮೇಲೆ ಗೂಬೆ ಕೂರಿಸಿ ಇದಕ್ಕೂ ನನಗೂ ಸಂಬಂಧವಿಲ್ಲ ಅನ್ನೋ ಹಾಗೆ ವರ್ತಿಸಿ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಒಂದು ದುರಂತ ನಡೆದಿದೆ ಅಂದ್ರೆ ಅಲ್ಲಿಗೆ ತೆರಳುವವರ ಮಾನಸಿಕ ಸ್ಥಿಮಿತತೆ ಕೂಡ ಸಾಂತ್ವನಮಯವಾಗಿರಬೇಕು. ಅಲ್ಲಿ ನೊಂದ ಜೀವಿಗಳ ಅಳಲು ಕೇಳಿಸಿಕೊಳ್ಳುವಂತಹ ಸ್ಥಿತಿಯಲ್ಲಿರಬೇಕು. ಅದಿಲ್ಲ ಅಂದ್ರೆ ಇಂಥ ಅಧ್ವಾನಗಳೇ ಆಗುವುದು. ಒಪ್ಪು ತಪ್ಪುಗಳನ್ನ ಹೆಕ್ಕಿ ಮುಂದಿಟ್ಟು ಇಲ್ಲ ಸಲ್ಲದವರ ಮೇಲೆ ಆರೋಪ ಮಾಡಿ ಏನು ಪ್ರಯೋಜನ ಹೇಳಿ? ಅಷ್ಟಕ್ಕೂ ಇದು ಆರೋಪ ಮಾಡುವ ಸಮಯವ ಅನ್ನೋದನ್ನ ಮೊದಲು ಯೋಚಿಸಬೇಕು. ಇಂಥ ಎಡಬಿಡಂಗಿ ಹೇಳಿಕೆ ನೀಡಿದ್ರೆ ನನಗೆ ತಿರುಗುಬಾಣವಾಗುತ್ತೆ ಅನ್ನೋದು ಶಾಸಕರಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಇದೇ ಕಾರಣಕ್ಕೆ ಕಾರವಾರ ankola ವಿಧಾನಸಭಾ ಕ್ಷೇತ್ರದ ಶಾಸಕ ಸತೀಶ್ ಸೈಲ್ ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ.
ಎಷ್ಟು ಸಲ ಹೇಳಿದ್ವಿ, ಇಲ್ಲಿ ಹೇಳಿದ್ವಿ, ಅಲ್ಲಿ ಆಮೇಲೆ ಸೀಬರ್ಡ್ನಲ್ಲಿ ಪ್ರತಿ ಮೀಟಿಂಗ್ ನಲ್ಲಿ ನಾವು ಹೇಳಿದ್ದೇವೆ. ಅವ್ರಿಗೆ ಎಷ್ಟು ಸಲ ಹೇಳಿದ್ವಿ, ನಾನು ಪ್ರತಿ ಸಲ ಹೇಳಿದ್ರೆ ಮತ್ತೆ ಎಷ್ಟು ಸಲ ಹೇಳಿದ್ವಿ, ಪ್ರತಿ ಮೀಟಿಂಗ್ ನಲ್ಲಿ ನಾವು ಹೇಳಿದ್ದೇವೆ. ನಾವು ಎಷ್ಟೋ ಸಲ ಹೇಳಿದ್ರೆ ಅವ್ರ ಹತ್ರ ಸವಿಸ್ತರವಾಗಿ ನಾವು ಬರ್ಸಿದ್ವಿ, ಪಾಯಿಂಟ್ ಮಾಡಿಸ್ಕೊಂಡು ಇಟ್ಟಿದ್ವಿ. ಜಿಲ್ಲಾಧಿಕಾರಿಗಳು ಕರೆಸಿ ನಾನು ಹೇಳಿದ್ದೀನಿ, ಅವ್ರಿಗೆ ಎಷ್ಟು ಸಲ ಹೇಳಿದ್ವಿ.
ಹೌದು, ankola ತಾಲೂಕಿನ ಶಿರೂರು ಗುಡ್ಡ ಕುಸಿತ ದುರಂತದಲ್ಲಿ ಶಾಸಕ ಸತೀಶ್ ಸೈಲ್ ಎಷ್ಟು ಪ್ರಬುದ್ಧ ರಾಜಕಾರಣಿ ಅನ್ನೋದು ಜಗಜ್ಜಾಹೀರಾಗಿದೆ. ಒಬ್ಬ ಜನಸಾಮಾನ್ಯನ ರೀತಿ ಕೇವಲ ಬೇರೆಯವರ ಮೇಲೆ ಆರೋಪ ಮಾಡಿದ್ದಾರೆ. ಕ್ಷೇತ್ರದ ಶಾಸಕನ ಘನತೆಗೆ ತಕ್ಕಂತೆ ಮಾತನಾಡದೆ ಪೇಚಿಗೆ ಸಿಲುಕಿದ್ದಾರೆ. ಅಷ್ಟಕ್ಕೂ ಸತೀಶ್ ಸೈಲ್ ನೀಡಿದ ಬಾಲಿಶತನದ ಹೇಳಿಕೆಗಳೇನು ಅನ್ನೋದನ್ನ ಒಂದೊಂದಾಗೆ ತೋರಿಸ್ತೀವಿ ನೋಡಿ. ಎಡವಟ್ಟು ನಂಬರ್ 1, ಐಆರ್ಬಿ ಮೇಲೆ ಆಕ್ರೋಶ. ಹೌದು, ಶಿರೂರು ದುರಂತದ ಸ್ಥಳಕ್ಕೆ ವಿಧಾನಸಭೆ ಕಲಾಪದಿಂದ ದೌಡಾಯಿಸಿದ ಶಾಸಕ ಸತೀಶ್ ಸೈಲ್ ಒಮ್ಮೆಲೆ ಮೈಮೇಲೆ ಬಂದವರಂತೆ ಐಆರ್ಬಿ ಮೇಲೆ ಆಕ್ರೋಶ ಭರಿತ ಮಾತುಗಳನ್ನಾಡಿದ್ದಾರೆ. ನಾನು ಹೇಳಿದ್ದೆ, ನಾನು ಹೇಳಿದ್ದೆ, ನಾನು ಹೇಳಿದ್ದೆ, ನನ್ನ ಮಾತು ಕೇಳಿಲ್ಲ ಅಂತ ಬೊಬ್ಬೆ ಹೊಡೆದಿದ್ದಾರೆ.
JDPಯಲ್ಲಿ ನಾವು ತಾವು ಬೇಕಾದ್ರೆ ವೀಕ್ಷಿಸಿ ಪ್ರತಿ ಮೀಟಿಂಗ್ ನಲ್ಲಿ ನಾವು ಹೇಳಿದ್ದೇವೆ, IRB ಅವರ ಕೆಲಸ ಸರಿ ಆಗಿಲ್ಲ, ಮತ್ತೆ ಅವೈಜ್ಞಾನಿಕ ರೀತಿಯಿಂದ ಆಗಿದೆ, ಮತ್ತೆ ನೀರು ಏನಾಗಿದೆ, ಮೊದಲು ಸಣ್ಣ ಪೈಪ್ ಇತ್ತು, ಆ ಪೈಪಿನ ಸೈಜ್ನ ಸಹ ಅದನ್ನು ಅವರು ಸೇಮ್ ಇಟ್ಟಿದ್ದಾರೆ, ಮೊದಲಿನ ಒಂದು ರೋಡನ್ನ ಮೇಂಟೈನ್ ಮಾಡಿದ್ದಾರೆ. ಮತ್ತೆ ಈ ಗುಡ್ಡದ ಬಗ್ಗೆ ಬಹಳಷ್ಟು ಸಲ ನಾವು ಹೇಳಿದ್ವಿ, ಮತ್ತೆ ಈ ಗುಡ್ಡದ ಬಗ್ಗೆ ಬಹಳಷ್ಟು ಸಲ ನಾವು ಹೇಳಿದ್ವಿ, ಮತ್ತೆ ಈ ಗುಡ್ಡದ ಬಗ್ಗೆ ಬಹಳಷ್ಟು ಸಲ ನಾವು ಹೇಳಿದ್ವಿ. ಆದ್ರೆ ಏನು, ಮೊನ್ನೆ ನಮ್ಮ ಮಾನ್ಯ ಉಸ್ತುವಾರಿ DC ಅವರು ಬಂದ್ರು, ರಿತೇಶ್ ಕುಮಾರ್ ಸಿಂಗ್ ಅವರು ಹೇಳಿದ್ರೆ ತಾನು ಈ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೇನೆ ಅಂತ ಹೇಳ್ತಾರೆ. ಜಿಲ್ಲೆಯಲ್ಲಿ ಕೆಲಸ ಮಾಡೋದು ದೊಡ್ಡದಲ್ಲ, ಜಿಲ್ಲೆಯಲ್ಲಿ ಪರಿಸ್ಥಿತಿಯನ್ನ ಅರ್ಥ ಮಾಡಿಸ್ಕೊಂಡು ಅವ್ರಿಗೆ ಎಷ್ಟು ಸಲ ಹೇಳಿದ್ವಿ, ಕೊನೆಗೆ ಇಲ್ಲಿ ಹೇಳಿದ್ವಿ, ಅಲ್ಲಿ ಆಮೇಲೆ ಸೀಬರ್ಡ್ನಲ್ಲಿ ಯಾರು ನಮ್ಮ ಸೀಬರ್ಡ್ನವರು ಇವತ್ತು ಅಲ್ಲ ನಾಳೆ ಮತ್ತೊಂದು ದುರಂತ ಆಗೇ ಆಗ್ತದೆ.
ನಾನು ಹೇಳಿದ್ದೆ, ನಾನು ಹೇಳಿದ್ದೆ ಅಂತ ಒತ್ತಿ ಒತ್ತಿ ಹೇಳಿದ ಶಾಸಕರಿಗೆ ಅಲ್ಲಿದ್ದವರು ಯಾರೂ ಪುಣ್ಯಕ್ಕೆ ಮರುಪ್ರಶ್ನೆ ಕೇಳಿ ಮುಜುಗರಕ್ಕೀಡು ಮಾಡಿಲ್ಲ. ಅವರು ಮಾಡಿಲ್ಲ ಅಂತಿರಲ್ಲ, ನೀವೇನ್ ಮಾಡ್ತಿದ್ದೀರಿ? ನೀವು ಕೂಡ ಹೇಳಿ ಸುಮ್ಮನಾದವರು ತಾನೇ ಅಂತ ಇಷ್ಟು ಚಿಕ್ಕ ಪರಿಜ್ಞಾನವೂ ಇಲ್ಲದೆ ಸೈಲ್ ಮಾತಿನ ಲಹರಿಯನ್ನೇ ಕೊಚ್ಚಿ ಕೊಚ್ಚಿ ಬೀಸಾಡಿದ್ರು.
ಎಡವಟ್ಟು ನಂಬರ್ 2, ಇಷ್ಟೆಲ್ಲ ಪರಿಜ್ಞಾನವಿರೋ ನಿಮಗೇನಾಗಿತ್ತು? ನಿಮ್ಮದೇ ಸರ್ಕಾರವಿತ್ತು ತಾನೆ? ಹೌದು, ಇನ್ನೂ ಈ ದುರಂತ ಸಂಭವಿಸುತ್ತೆ ಅಂತ ನನಗೆ ಮೊದಲೇ ಗೊತ್ತಿತ್ತು ಎಂದು ಬೊಬ್ಬೆ ಹೊಡೆದ ಶಾಸಕ ಸತೀಶ್ ಸೈಲ್. ಹಾಗಾದ್ರೆ ಇಷ್ಟು ದಿನ ಸುಮ್ಮನಿದ್ದಿದ್ದು ಯಾಕೆ? ದುರಂತ ನಡೆದ ಮೇಲೆ ಹೀಗೆ ಬೊಬ್ಬೆ ಹಾಕೋಕ? ಅವರಿಗೆ ಹೇಳಿದ್ದೆ ಇವರಿಗೆ ಹೇಳಿದ್ದೆ ಅಂತೀರಲ್ಲ, ಕ್ರಮ ತೆಗೆದುಕೊಳ್ಳೋಕೆ ನಿಮಗೇನಾಗಿತ್ತು? ರಾಜ್ಯದಲ್ಲಿ ನಿಮ್ಮದೇ ಸರ್ಕಾರವಿರುವಾಗ ನೀವು ಬಾಯ್ಮುಚ್ಚಿಕೊಂಡು ಕುಳಿತಿದ್ಯಾಕೆ ಅನ್ನೋದು ಸೈಲ್ ಆಡಿದ ಮಾತುಗಳನ್ನ ಕೇಳಿಸಿಕೊಂಡವರ ಮರು ಮಾತಾಗಿದೆ.
ಎಷ್ಟು ಸಲ ಹೇಳಿದ್ವಿ, ಇಲ್ಲಿ ಹೇಳಿದ್ವಿ, ಅಲ್ಲಿ ಆಮೇಲೆ ಸಿಬರ್ಡ್ನಲ್ಲಿ ಪ್ರತಿ ಮೀಟಿಂಗ್ ನಲ್ಲಿ ನಾವು ಹೇಳಿದ್ದೇವೆ. ಅವ್ರಿಗೆ ಎಷ್ಟು ಸಲ ಹೇಳಿದ್ವಿ, ನಾನು ಪ್ರತಿ ಸಲ ಹೇಳಿದ್ರೆ ಮತ್ತೆ ಎಷ್ಟು ಸಲ ಹೇಳಿದ್ವಿ, ಪ್ರತಿ ಮೀಟಿಂಗ್ ನಲ್ಲಿ ನಾವು ಹೇಳಿದ್ದೇವೆ. ನಾವು ಎಷ್ಟೋ ಸಲ ಹೇಳಿದ್ರೆ ಅವ್ರ ಹತ್ರ ಸವಿಸ್ತರವಾಗಿ ನಾವು ಬರ್ಸಿದ್ವಿ, ಪಾಯಿಂಟ್ ಮಾಡಿಸ್ಕೊಂಡು ಇಟ್ಟಿದ್ವಿ. ಜಿಲ್ಲಾಧಿಕಾರಿಗಳು ಕಳಿಸಿ ನಾನು ಹೇಳಿದ್ದೀನಿ, ಅವ್ರಿಗೆ ಎಷ್ಟು ಸಲ ಹೇಳಿದ್ವಿ.
ಎಡವಟ್ಟು ನಂಬರ್ 3, ಮಂಕಾಳ್ ವೈದ್ಯರ ಮೇಲೆ ಗೂಬೆ ಕೂರಿಸಿದ ಸೈಲ್. ಇಷ್ಟಕ್ಕೆ ಸುಮ್ಮನಾಗಿದ್ರೆ ಏನೋ ಆವೇಶಭರಿತರಾಗಿ ಶಾಸಕರು ಮಾತನಾಡಿದ್ದಾರೆ ಅಂತ ಸುಮ್ಮನಿರಬಹುದಿತ್ತು. ಆದ್ರೆ ಇದು ಆವೇಶವಲ್ಲ, ಮಂಕಾಳ್ ವೈದ್ಯರ ಮೇಲಿನ ಅಸಮಾಧಾನಕ್ಕೆ ಸ್ಫೋಟಗೊಂಡ ಮಾತುಗಳು ಅನ್ನೋದು ಶಾಸಕರ ಮಾತುಗಳಿಂದಲೇ ಸ್ಪಷ್ಟವಾಗ್ತಿದೆ. ಸೈಲ್ ಮಂಕಾಳ್ ವೈದ್ಯರ ಮೇಲೆ ತಿರುಗಿ ಬಿದ್ದಿದ್ದಾರೆ. ಒಮ್ಮೆ ಸೈಲ್ ಮಂಕಾಳ್ ವೈದ್ಯರ ವಿಚಾರದಲ್ಲಿ ಆಡಿದ ಮಾತುಗಳನ್ನೊಮ್ಮೆ ಕೇಳಿ.
ದುರಂತ ಏನಂತ ಹೇಳಿದ್ರೆ, ಅವರಿಗೆ ನನ್ನ ಪ್ರಕಾರ ಉಸ್ತುವಾರಿ ಸಚಿವರೇ ಅವರಿಗೆ ಟ್ರಾನ್ಸ್ಫರ್ ಮಾಡಿದಂಗೆ ಕಾಣ್ತಾ ಇದೆ. ನನ್ನ ಪ್ರಕಾರ ಉಸ್ತುವಾರಿ ಸಚಿವರೇ ಅವರಿಗೆ ಟ್ರಾನ್ಸ್ಫರ್ ಮಾಡಿದಂಗೆ ಕಾಣ್ತಾ ಇದೆ. ನನ್ನ ಪ್ರಕಾರ ಉಸ್ತುವಾರಿ ಸಚಿವರೇ ಅವರಿಗೆ ಟ್ರಾನ್ಸ್ಫರ್ ಮಾಡಿದಂಗೆ ಕಾಣ್ತಾ ಇದೆ. ನಾನು ಇವತ್ತು ಮಾನ್ಯ ಮಂಕಾಳು ವೈದ್ಯರಿಗೂ ನನ್ನ ನೋವಿಂದ ಹೇಳ್ತಾ ಇದ್ದೇನೆ, ಅವರಾದ್ರೂ ಸರ್ಕಾರದಲ್ಲಿ ಹೇಳಬೇಕಿತ್ತು, ಇಂಥ ಪರಿಸ್ಥಿತಿ ಇರುವಾಗ ಈಗ ವರ್ಗಾವಣೆ ಬೇಕಿತ್ತ? ಈ ವರ್ಗಾವಣೆ ಈಗ ವರ್ಗಾವಣೆ ಬೇಕಿತ್ತ? ಈ ವರ್ಗಾವಣೆ ಈಗ ವರ್ಗಾವಣೆ ಬೇಕಿತ್ತ? ಈ ವರ್ಗಾವಣೆ.
ನೋಡಿದ್ರಲ್ಲ ಶಾಸಕರಾಡಿದ ಮಾತುಗಳನ್ನು. ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಅವರನ್ನ ವರ್ಗಾವಣೆ ಮಾಡಿ ಮಂಕಾಳ ವೈದ್ಯರು ಎಡವಟ್ಟು ಮಾಡಿಬಿಟ್ರು, ಅವರಿದಿದ್ರೆ ಗುಡ್ಡ ಕುಸಿತ ಆಗ್ತಿರ್ಲಿಲ್ಲ ಅನ್ನೋ ಹಾಗೆ ಗೂಬೆ ಕೂರಿಸಿದ್ರು. ಅಷ್ಟಕ್ಕೂ ಈ ದುರಂತದ ಬಗ್ಗೆ ಎಳೆ ಎಳೆಯಾಗಿ ವಿವರಿಸುವ ನಿಮಗೆ, ಅದರಲ್ಲೂ ಹೀಗೆ ಆಗುತ್ತೆ ಎನ್ನುವ ನಿಮಗೆ ಇದಕ್ಕೆ ಪರಿಹಾರ ಕೊಡಿಸಲು ಸಾಧ್ಯವಾಗಿಲ್ವೇ? ಕ್ಷೇತ್ರದ ಶಾಸಕರಾಗಿ ನೀವು ಮಾಡಿದ್ದು ಏನನ್ನ ಅನ್ನೋದು ಮತದಾರ ಬಾಂಧವರ ಪ್ರಶ್ನೆಯಾಗಿದೆ.
ಎಷ್ಟು ಸಲ ಹೇಳಿದ್ವಿ, ಇಲ್ಲಿ ಹೇಳಿದ್ವಿ, ಅಲ್ಲಿ ಆಮೇಲೆ ಸಿಬರ್ಡ್ನಲ್ಲಿ ಪ್ರತಿ ಮೀಟಿಂಗ್ ನಲ್ಲಿ ನಾವು ಹೇಳಿದ್ದೇವೆ. ಅವ್ರಿಗೆ ಎಷ್ಟು ಸಲ ಹೇಳಿದ್ವಿ, ನಾನು ಪ್ರತಿ ಸಲ ಹೇಳಿದ್ರೆ ಮತ್ತೆ ಎಷ್ಟು ಸಲ ಹೇಳಿದ್ವಿ, ಪ್ರತಿ ಮೀಟಿಂಗ್ ನಲ್ಲಿ ನಾವು ಹೇಳಿದ್ದೇವೆ. ನಾವು ಎಷ್ಟೋ ಸಲ ಹೇಳಿದ್ರೆ ಅವ್ರ ಹತ್ರ ಸವಿಸ್ತರವಾಗಿ ನಾವು ಬರ್ಸಿದ್ವಿ, ಪಾಯಿಂಟ್ ಮಾಡಿಸ್ಕೊಂಡು ಇಟ್ಟಿದ್ವಿ. ಜಿಲ್ಲಾಧಿಕಾರಿಗಳು ಕಳಿಸಿ ನಾನು ಹೇಳಿದ್ದೀನಿ, ಅವ್ರಿಗೆ ಎಷ್ಟು ಸಲ ಹೇಳಿದ್ವಿ.
ಇತ್ತ ಮೀನುಗಾರಿಕೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವ ಮಂಕಾಳ್ ವೈದ್ಯರು ತಮ್ಮದೇ ಪಕ್ಷದ ಶಾಸಕನೊಬ್ಬನ ಆಡಿದ ಮಾತಿಗೆ ಶಾಕ್ ಆಗಿ ಹೋಗಿದ್ರು. ಇಂಥ ದುರಂತದ ಸಮಯದಲ್ಲಿ ಸಂಯಮ ತೋರಿಸಿ ನೊಂದವರ ಜೀವಕ್ಕೆ ನೆರವಾಗುವ ಬಗ್ಗೆ ವೈದ್ಯರು ಯೋಚನೆ ಮಾಡ್ತಿದ್ರೆ ಸೈಲ್ ಇದಕ್ಕೂ ನನಗೂ ಸಂಬಂಧವಿಲ್ಲ ಅನ್ನೋ ಹಾಗೆ ವರ್ತಿಸಿದ್ದು ಎಂಥವರಿಗೂ ಅಸಹ್ಯ ಹುಟ್ಟಿಸುವಂತಿತ್ತು. Nudisiri news desk, Honnavar.